ಒಂದು ಹೆಕ್ಟೇರ್ಗೆ 2,000 ರೂಪಾಯಿ ಅಂತೇಳಿ ಹಾಕ್ಲಿಕ್ಕತ್ತಿದ್ದಾರೆ. ಅದು ಕಡಿಮೆ ಜಮೀನು ಹೊಂದಿದವರಿಗೆ ಬರೀ 2,000 ಹಾಕ್ಲಿಕ್ಕತ್ತಿದ್ದಾರೆ. ಇದು ಬಹಳ ಅನ್ಯಾಯ ಅಂತೇಳಿ ನಾವು ತಮ್ಮ ಮೂಲಕ ಸರ್ಕಾರಕ್ಕೆ ಹೇಳ್ತಾ, ಈಗಾಗಲೇ ಹುಬ್ಬಳ್ಳಿಯಲ್ಲಿ ಕಳೆದ ಬಾರಿ ಮಹದಾಯಿ ಹೋರಾಟವನ್ನು ನಾವೇನು ತಗೊಂಡಿದ್ದೀವಿ, ಅದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀವಿ. ಅದರ ಜೊತೆಗೆ ಬೆಣ್ಣೆಹಳ್ಳ ವಿಷಯವನ್ನು ತಗೊಂಡಾಗ ಅದು DPR ಆಗಿ ಅಷ್ಟಕ್ಕೆ ನಿಂತಿದೆ ಬೆಣ್ಣೆಹಳ್ಳದ್ದು. ಹಾಗೆ ಕೃಷ್ಣ ಆಲಿಮಟ್ಟಿ ಡ್ಯಾಮ್ 519ರಿಂದ 24.526 ಎತ್ತರಕ್ಕೆ ನಾವೇನು ಒತ್ತಾಯ ಮಾಡ್ತಾ ಬಂದಿದ್ದೀವಿ, ಅದಕ್ಕೂ ಕೂಡ ಮುಖ್ಯಮಂತ್ರಿಗಳು ಸ್ಪಂದನೆ ಕೊಡ್ತಾ ಇಲ್ಲ. ಹಾಗೆ ಮುಖ್ಯಮಂತ್ರಿಗಳು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಅವು ರಾಷ್ಟ್ರೀಯ ಪ್ರಾಜೆಕ್ಟ್ ಅಂತೇಳಿ ನೀವು ಒತ್ತಾಯ ಮಾಡ್ರಿ ಅಂತೇಳಿ ನಮ್ಗೆ ಹೇಳ್ತಾ ಇದ್ದಾರೆ. ಯಾವ ರಾಜ್ಯದ ಒಂದು ನೀರಾವರಿ ಯೋಜನೆಗಳಿಗಿರ್ಬೋದು, ನಮ್ಮ ಮಹದಾಯಿಗಿರ್ಬೋದು, ಬೆಣ್ಣೆಹಳ್ಳಕ್ಕಿರ್ಬೋದು, ಹಲವಾರು ಬಾರಿ ಒತ್ತಾಯ ಮಾಡಿದ್ರು ಕೂಡ ಇವತ್ತಿಗೂ ಒಂದು ನಯ ಪೈಸೆ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ರಾಜ್ಯದ ನೀರಾವರಿ ಮಂತ್ರಿಗಳು ಹಾಗೂ DCM ಆದಂಥ ಉಪಮುಖ್ಯಮಂತ್ರಿಗಳು ಒಂದೂ ಕೂಡ ಯಾವ ವಿಷಯದ ಬಗ್ಗೆ ಚಕಾರ ಎತ್ತಾ ಇಲ್ಲ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ, ತಕ್ಷಣವೇ ನೀರಾವರಿ ಮಂತ್ರಿಗಳ ರಾಜೀನಾಮೆ ಪಡಿಬೇಕು, ಬೇರೊಬ್ಬ ನುರಿತ ನೀರಾವರಿ ಮಂತ್ರಿಯನ್ನ ನಿಯುಕ್ತಿಗೊಳಿಸಬೇಕು. ಅಂದಾಗ ಮಾತ್ರ ನಮ್ಮ ಉತ್ತರ ಕರ್ನಾಟಕದ ಭಾಗದ ನೀರಾವರಿ ಯೋಜನೆಗಳಿಗೆ ಚಾಲನೆ ಕೊಡೋದಕ್ಕೆ ಅನುಕೂಲ ಆಗ್ತದೆ. ನಾವು ಇಲ್ಲಿ ನವಲಗುಂದ ಶಾಸಕರಾದಂಥ ಕೋನರೆಡ್ಡಿ ಅವರಿಗೂ ನಾವು ಸದನದಲ್ಲಿ ನೀವು ಒತ್ತಾಯ ಮಾಡ್ರಿ ಅಂತೇಳಿ ನಮ್ಮ ಸಂಭಾಜಿಯವರು ನಾವು ಎಲ್ಲರೂ ಲೆಟರ್ ಕೂಡ ಬರೆದಿದ್ವಿ ಅವರಿಗೆ. ಈ ಬೆಣ್ಣೆಹಳ್ಳದ್ದು ಹೂಳೆತ್ತರಿ ಅಂತೇಳಿ ಹಲವಾರು ಬಾರಿ ಒತ್ತಾಯ ಕೂಡ ಮಾಡಿದೀವಿ ಹುಬ್ಬಳ್ಳಿಯಲ್ಲಿ. ಅದಕ್ಕೂ ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಮತ್ತು ಬೆಳೆ ವಿಮೆ ಇದುವರೆಗೂ ಕೂಡ ಆಗ್ತಾ ಇಲ್ಲ. ಎಷ್ಟು ಬಾರಿ ನಾವು ಮನವಿ ಮಾಡಿದ್ರು ಬೆಳೆ ವಿಮೆ ಇಲ್ಲ, ಬೆಳೆ ಪರಿಹಾರ ಇಲ್ಲ.